ಹನ್ನೆರಡನೇ ಅಧ್ಯಾಯ. ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಾದಶೋऽಧ್ಯಾಯಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತನ್ ತೇಷಾಂ ಕೇ ಯೋಗವಿತ್ತಮಾಃ. ಓಂ ಶ್ರೀ ಪರಮಾತ್ಮನೇ ನಮಃ. ಇಲ್ಲಿ ಶ್ರೀ, ಅದನ್ನು ಶ್ರೀ ಅಂತ ಉಚ್ಚಾರಣೆ ಅಲ್ಲ, ಶ್ರೀ ಪರಮಾತ್ಮನೇ ಪರಮಾತ್ಮನೇ ನಮಃ. ಮದ ನಂತರ ಎರಡು ಚುಕ್ಕಿ ಇದೆ, ಅಂದರೆ ವಿಸರ್ಗ, ಆದ್ದರಿಂದ ನಮಃ. ಶ್ರೀಮದ್ಭಗವದ್ಗೀತಾ ಶ್ರೀಮದ್ ಭಗವದ್ಗೀತಾ. ಇಲ್ಲಿ ಎರಡು ಕಡೆಯೂ ದದ ಉಚ್ಚಾರಣೆ ಅರ್ಧದಷ್ಟು. ಶ್ರೀಮದ್ಭ ಮದ್ಭ ಭ ಮಹಾಪ್ರಾಣ, ಭಗವದ್ಗೀತಾ ಗೀ ಮತ್ತು ತಾ ಎರಡು ದೀರ್ಘ ಅಕ್ಷರಗಳು. ಅಥ ದ್ವಾದಶೋಧ್ಯಾಯಃ. ಅಥ ಮಹಾಪ್ರಾಣಥ ದ್ವಾದಶೋ, ಶೋವಿನ ನಂತರ ಎಸ್ ಬರೆದ ಹಾಗೆ ಬರೆದಿದ್ದಾರೆ, ಅಂದರೆ ಅವಗ್ರಹ, ಅಂದರೆ ನೀವು ಒಂದು ಕ್ಷಣ ಜಾಸ್ತಿ ದೀರ್ಘವನ್ನು ಹೇಳಬೇಕು. ದ್ವಾದಶೋಧ್ಯಾಯ. ಇಲ್ಲಿ ದ ಮಹಾಪ್ರಾಣ ಧ, ಅದಕ್ಕೆ ಯದ ಒತ್ತು, ಮತ್ತು ಯಹ, ಯದ ನಂತರ ವಿಸರ್ಗ ಇದೆ. ಅರ್ಜುನ ಉವಾಚ ಅರ್ಜುನ ಉವಾಚ, ಅರ್ಜುನ್ ಅಲ್ಲ, ಅರ್ಜುನ ಉವಾಚ. ಏವಂ ಸತತಯುಕ್ತಾಯೇ ಏವಂ ಸತತ ಯುಕ್ತಾಯೇ. ಇಲ್ಲಿ ನೋಡಿ, ಸಂಸ್ಕೃತ ಅಕ್ಷರದ ಮೇಲೆ ಯುವಿನ ಮೇಲೆ ಎರಡು ಗೆರೆ ಕೊಟ್ಟಿದ್ದಾರೆ ಕೆಂಪಿನಲ್ಲಿ, ಅದರ ಅರ್ಥ ಆಘಾತ ಅಂತ. ಆದ್ದರಿಂದ ಮುಂದೆ ಬರುವ ಜೋಡಕ್ಷರದಲ್ಲಿ ಮೊದಲನೆಯ ಅರ್ಧದ ಅಕ್ಷರವನ್ನು ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಯುಕ್ತಾಯೇ.
ಭಕ್ತಾಸ್ತ್ವಾಂ, ಭ ಮಹಾಪ್ರಾಣ, ಭಕ್ತಾಸ್ತ್ವಾಂ ಭದ ಮೇಲೆ ಆಘಾತ ಇದೆ, ಆದ್ರಿಂದ ಭಕ್ತಾಸ್ತ್ವಾಂ ಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತನ್. ಯೇ ಚಾಪ್ಯಕ್ಷರ, ಚಾದ ಮೇಲೆ ಆಘಾತ ಇದೆ ಹಾಗೂ ಯದ ಮೇಲೆ ಆಘಾತ ಇದೆ, ಆದ್ದರಿಂದ ಮುಂದೆ ಬರುವ ಜೋಡಕ್ಷರಗಳಲ್ಲಿ ಮೊದಲನೇ ಅಕ್ಷರವನ್ನು ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಚಾಪ್ಯಕ್ಷರಮವ್ಯಕ್ತನ್, ಮೌವ್ಯಕ್ತನ್, ಇಲ್ಲಿ ಅನುಸ್ವಾರದ ಉಚ್ಚಾರಣೆ ನದಂತೆ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ, ನ ಅಂತ ಹೇಳಬೇಕು. ಚಾಪ್ಯಕ್ಷರಮವ್ಯಕ್ತನ್ ತೇಷಾಂಕೆ, ತೇಷಾಂಕೆ, ಇಲ್ಲಿ ಶಾದ ನಂತರ ಬರುವ ಅನುಸ್ವಾರವನ್ನು ङ ಅಂತ ಹೇಳಬೇಕು, ಯಾಕಂದರೆ ಮುಂದೆ ಬರುವ ಶಬ್ದ ಅಕ್ಷರ ಕೆ, ಕ ವರ್ಗದ ಅನುನಾಸಿಕ ङ, ಕ ಖ ಗ ಘ ङ, ಆ ङದ ಉಚ್ಚಾರಣೆ ಬರಬೇಕು ಅನುಸ್ವಾರದಲ್ಲಿ. ತೇಷಾಂಕೆ ಯೋಗವಿತ್ತಮಾಹ, ಯೋಗವಿತ್ತಮಾಹ, ಮಾಹ ದೀರ್ಘದ ನಂತರ ವಿಸರ್ಗದ ಉಚ್ಚಾರಣೆ. ಪೂರ್ಣ ಶ್ಲೋಕ ಇನ್ನೊಂದು ಸರ್ತಿ. ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತನ್ ತೇಷಾಂ ಕೇ ಯೋಗವಿತ್ತಮಾಃ. ಶ್ರೀ ಭಗವಾನುವಾಚ ಮಯ್ಯಾವೇಶ್ಯ ಮನೋ ಯೇ ಮಾನ್ ನಿತ್ಯಯುಕ್ತಾ ಉಪಾಸತೆ ಶ್ರದ್ಧಯಾ ಪರಯೋಪೇತಾಸ್ ತೇ ಮೇ ಯುಕ್ತತಮಾ ಮತಾಃ. ಶ್ರೀ ಭಗವಾನುವಾಚ, ಇಲ್ಲಿ ಶ್ರೀ ಅಂತ ಹೇಳಬೇಕು. ಭಗವಾನುವಾಚ, ಭ ಮಹಾಪ್ರಾಣ, ಆನಂತರ ಒಂದೇ ಶಬ್ದದಲ್ಲಿ ಭಗವಾನುವಾಚ. ಮಯ್ಯಾವೇಶ್ಯ ಮನೋ ಯೇ ಮಾನ್, ಮಯ್ಯಾ ಯಕ್ಕೆ ಯದ ಒತ್ತು, ವೇಶ್ಯ ವೇ ದೀರ್ಘ, ಆನಂತರ ವೇಯ ಮೇಲೆ ಆಘಾತ ಇದೆ, ವೇಶ್ಯ ಶಕ್ಕೆ ಯದ ಜೋಡಣೆ ಒತ್ತಕ್ಷರ ಆದ ಕಾರಣ ವೇಶ್ಯ.
ಮನೋ ಯೇ ಮಾನ್, ಮನೋ ಯೇ ಮಾನ್, ಮಾದ ನಂತರ ಬರುವ ಅನುಸ್ವಾರದ ಉಚ್ಚಾರಣೆ ಮಾನ್, ನ ಅಕ್ಷರ ಮಾನ್, ಮಾಂ ಅಲ್ಲ ಮಾನ್. ನಿತ್ಯಯುಕ್ತ ಉಪಾಸತೆ, ನಿತ್ಯ ಯುಕ್ತ, ಇಲ್ಲಿ ನೀಯ ಮೇಲೆ ಆಘಾತ ಇದೆ ಹಾಗೂ ಯುವಿನ ಮೇಲೆ ಆಘಾತ ಇದೆ. ಮುಂಬರುವ ಜೋಡಕ್ಷರಗಳನ್ನು ಸ್ವಲ್ಪ ಒತ್ತುನಲ್ಲಿ ಹೇಳಬೇಕು. ನಿತ್ಯ ಯುಕ್ತ ಉಪಾಸತೆ. ಶ್ರದ್ಧೆಯ, ಶ್ರದ ಮೇಲೆ ಆಘಾತ ಇದೆ. ಶ್ರದ್ಧ, ದಕ್ಕೆ ಧದ ಒತ್ತು, ಶ್ರದ್ಧೆಯ ಮಹಾಪ್ರಾಣ ಧ, ಶ್ರದ್ಧೆಯ ಪರಯೋಪೇತಾಸ್, ಪರಯೋಪೇತ, ಯೋಪೇತ ಮೂರು ದೀರ್ಘ ಅಕ್ಷರಗಳು. ಆ ನಂತರ ಬರುವ ವಿಸರ್ಗದ ಉಚ್ಚಾರಣೆ ವೇತಾಸ್, ಸ ಅಂತ ಬರಬೇಕು ಶಬ್ದ, ಅದು ಬ್ರಾಕೆಟ್ ಅಲ್ಲಿ ಕೊಟ್ಟಿದ್ದಾರೆ. ಪರಯೋಪೇತಾಸ್ ತೇ ಮೇ ಯುಕ್ತತಮಾ ಮತಾಃ, ತೇ ಮೇ ಯುಕ್ತತಮಾ ಮತಾಃ. ಪೂರ್ಣ ಶ್ಲೋಕ. ಶ್ರೀ ಭಗವಾನುವಾಚ ಮಯ್ಯಾವೇಶ್ಯ ಮನೋ ಯೇ ಮಾನ್ ನಿತ್ಯಯುಕ್ತಾ ಉಪಾಸತೆ ಶ್ರದ್ಧಯಾ ಪರಯೋಪೇತಾಸ್ ತೇ ಮೇ ಯುಕ್ತತಮಾ ಮತಾಃ. ಯೇ ತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ. ಯೇ ತ್ವಕ್ಷರಮನಿರ್ದೇಶ್ಯಂ, ಯೇ ತ್ವಕ್ಷರಮನಿರ್ದೇಶ್ಯಂ, ತ್ವಕ್ಷರ, ತ್ವದ ಮೇಲೆ ಆಘಾತ, ತ್ವಕ್ಷರ ಮ ನಿರ್ದೇಶ್ಯಂ. ಅವ್ಯಕ್ತಂ, ಅವ್ಯಕ್ತಂ ವಕ್ಕೆ ಯದ ಒತ್ತು ಹಾಗೂ ಮುಂದೆ ಕಕ್ಕೆ ತದ ಒತ್ತು. ಅವ್ಯಕ್ತಂ ಪರ್ಯುಪಾಸತೆ, ಪರ್ಯುಪಾಸತೆ, ಪಾ ದೀರ್ಘ ತೇ ದೀರ್ಘ.
ಸರ್ವತ್ರ ಗಮಚಿಂತ್ಯಂಚ ಸರ್ವತ್ರ ಗಮ ಚಿಂತ್ಯಂಚ. ಇಲ್ಲಿ ತ್ಯದ ನಂತರ ಬರುವ ಅನುಸ್ವಾರದ ಉಚ್ಚಾರಣೆ ಞದ ಹಾಗೆ ಕೇಳಿಸ್ಬೇಕು. ಚಿಂತ್ಯಂಚ ಯಾಕೆಂದ್ರೆ ಮುಂದೆ ಬರುವ ಅಕ್ಷರ ಚ, ಚ ವರ್ಗದ ಅನುನಾಸಿಕ ಞ, ಚ ಛ ಜ ಝ ಞ. ಆ ಞದ ಅನು ಅನುನಾಸಿಕವನ್ನು ಅನುಸ್ವಾರದ ಜಾಗದಲ್ಲಿ ಹೇಳಬೇಕು. ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲನ್ ಧ್ರುವಂ. ಕೂಟಸ್ಥ ಸಕ್ಕೆ ಮಹಾಪ್ರಾಣಥದ ಒತ್ತು. ಕೂಟಸ್ಥ ಮಚಲನ್ ಲದ ನಂತರ ಬರುವ ಅನು ಅನುನಾಸಿಕ ಸಾರಿ ಅನುಸ್ವಾರ ನ ಮಚಲನ್ ಧ್ರುವಂ ಧೃ ಮಹಾಪ್ರಾಣ ಧ್ರುವಂ. ಪೂರ್ಣ ಶ್ಲೋಕ. ಯೇ ತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲನ್ ಧ್ರುವಂ.